ನಂಜನಗೂಡು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವ ಆರೋಪ ಕೇಳಿಬಂದಿದೆ. ಕಚೇರಿಗೆ ರೈತರ ಮುತ್ತಿಗೆ ಹಾಕಿ ಅಹೋರಾತ್ರಿ ಧರಣಿ ನಡೆಸಲು ನಿರ್ಧಾರ ಮಾಡಿದ್ದಾರೆ. ನಂಜನಗೂಡು ಮಿನಿ ವಿಧಾನಸೌಧದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಎಂದು ಆರೋಪಿಸಿ ರೈತ ಮುಖಂಡರು ಕಚೇರಿ ಬಾಗಿಲಿನಲ್ಲಿ ಕುಳಿತು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಅಹೋರಾತ್ರಿ ಧರಣಿ ನಡೆಸಲು ನಿರ್ಧಾರ ಮಾಡಿದ್ದಾರೆ. ಖಾಸಗಿ ಕಂಪ್ಯೂಟರ್ನವರು ಹೆಚ್ಚುವರಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಕಚೇರಿಯ ಸಿಬ್ಬಂದಿಗಳಿಗೆ ಕೊಡಬೇಕು ಅಂತ ಹೆಚ್ಚುವರಿ ಇನ್ನೂರು ರೂಪಾಯಿ ಹಣವನ್ನು ವಸೂಲಿ ಮಾಡಿ ಅಧಿಕಾರಿಗಳಿಗೆ ನೀಡಬೇಕೆಂದು ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ದಲ್ಲಾಳಿ ಏಜೆಂಟರಿಗಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ದಲ್ಲಾಳಿಗಳು ಮತ್ತು ಏಜೆಂಟರುಗಳನ್ನ ಇಟ್ಟುಕೊಂಡು ರೈತರ ಮೇಲೆ ಹಲ್ಲೆ ಮಾಡಿಸಿ ಧಮಕಿ ಹಾಕಿಸಿದ್ದಾರೆ ಅಂತ ರೈತರು ಆರೋಪಿಸಿದ್ದಾರೆ. ಕೂಡಲೇ ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತು ಮಾಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ರೈತರು ನ್ಯಾಯವನ್ನ ಕೇಳ್ತಾ ಇದ್ರೆ ಪುಂಡ ರೌಡಿಯನ್ನ ಕರೆದು ಹಲ್ಲೆ ಧಮಕಿ ಹಾಕಿಸ್ತಾರೆ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಕೂಡಲೇ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ನಂಜನಗೂಡಿನಿಂದ ತೊಲಗಿಸಬೇಕು. ಹಲ್ಲೆ ನಡೆಸಿದ ವ್ಯಕ್ತಿಯ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಸಬೇಕು. ಈ ಕೂಡಲೇ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ ಹಾಗೂ ಮಂಜುನಾಥ್ ಸೇರಿದಂತೆ ಹಲವಾರು ಸಂದರ್ಭದಲ್ಲಿ ಭಾಗವಹಿಸಿದರು.
ದಲ್ಲಾಳಿಗಳನ್ನು ಮುಂದೆ ಬಿಟ್ಟು ರೌಡಿಸಂ ಮಾಡಿಸುತ್ತಿರುವ ಉಪನೋಂದಣಿಕಾರಿಗೆ ಹೇಳಿ ಧಿಕ್ಕಾರ. ದಲ್ಲಾಳಿಗಳನ್ನು ಮುಂದೆ ಬಿಟ್ಟು ರೌಡಿಸಂ ಮಾಡುತ್ತಿರುವ ಉಪನೋಂದಣಿಕಾರಿಗೆ ಹೇಳಿ ಧಿಕ್ಕಾರ. ದಲ್ಲಾಳಿಗಳನ್ನು ಬಿಟ್ಟು ರೌಡಿಸಂ ಮಾಡುತ್ತಿರುವ ಉಪನೋಂದಣಿಕಾರಿಗೆ ಹೇಳಿ ಧಿಕ್ಕಾರ. ದಲ್ಲಾಳಿಗಳನ್ನು ಬಿಟ್ಟು ಕೆಲಸ ಮಾಡುತ್ತಿರುವ ಉಪನೋಂದಣಿಕಾರಿಗೆ ಹೇಳಿ ಧಿಕ್ಕಾರ. ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಎಪಿಎಂಸಿನಲ್ಲಿ ಮೀಟಿಂಗ್ ಇತ್ತು. ಅಲ್ಲಿಗೆ ಸೂರಳ್ಳಿ ಗ್ರಾಮದ ಮಾದೇವಸ್ವಾಮಿ ಅಂತಕ್ಕಂಥವ್ರು ಒಂದು ದೂರನ್ನ ತಗೊಂಡ್ ಬರ್ತಾರೆ. ಸೇವಾ ಸಿಂಧುನಲ್ಲಿ ಈಸಿ ತಗೊಳ್ಳೋದಕ್ಕೆ ಹೆಚ್ಚುವರಿಯಾಗಿ ಇನ್ನೂರು ರೂಪಾಯಿ ದುಡ್ಡು ತಕ್ಕ ಕೇಳ್ತಾರೆ. ಯಾತಕ್ಕೆ ಅಂತ ಕೇಳಿದಾಗ ನಾವು ಅಲ್ಲಿ ಎಫ್ ಡಿ ಎ ಅಧಿಕಾರಿಗಳು ಕೊಡಬೇಕು, ಸಬ್ ರಿಜಿಸ್ಟರ್ ಕೊಡಬೇಕು, ಹಂಗಾದ್ರೆ ಅವ್ರು ತಂದು ಕೊಡೋದು, ಇಲ್ಲದೆ ಹೋದ್ರೆ ನಿಮ್ಮನ್ನ ಬೀಸಾಕ್ತಾರೆ, ಆದ್ರಿಂದ ನೀವು ಇನ್ನೂರು ಕೊಡಬೇಕು ಅಂತ ಕೇಳ್ತಾರೆ. ಈ ಇಲ್ಲದೆ ಹೋದ್ರೆ ನೀವೇ ಮಾಡಿಸ್ಕೊಳ್ಳಿ ಅಂದ್ಬಿಟ್ಟು ಫೈಲ್ ವಾಪಸ್ ಕೊಡ್ತೀರ ಅಂತ ಕೇಳಾಗಿ ಇವತ್ತು ನಾವು ಬಂದು ತಹಶೀಲ್ದಾರ್ ಕಚೇರಿನಲ್ಲೂ ಹಲವಾರು ಸಮಸ್ಯೆಗಳಿತ್ತು. ಅಲ್ಲಿ ಮೀಟಿಂಗ್ ನಲ್ಲಿ ಕೂತ್ಕೊಂಡು ಕೇಳಿದ ಸಹ ಕೆಲವು ಸಮಸ್ಯೆ ಅಲ್ಲಿ ಬಗೆಹರಿದೈತೆ. ಈ ಸಮಸ್ಯೆ ಬಗ್ಗೆ ತಹಶೀಲ್ದಾರ್, ಯಾಕೆಂದ್ರೆ ಎಲ್ಲರಿಗೂ ದಂಡಾಧಿಕಾರಿಗಳು ಅವರೇ ಆದ್ರಿಂದ ಅವ್ರನ್ನೇ ಕರೆಸ್ತಾರೆ ಅಂತ ನಾವು ಭಾವಿಸ್ಕೊಂಡಿದ್ದೋ. ತಹಶೀಲ್ದಾರ್ ಮಾತುಗೂ ಇವರು ಕ್ಯಾರೆ ಅಂದಿಲ್ಲ, ಬರ್ಲೂ ಇಲ್ಲ. ಮತ್ತೆ ಇಲ್ಲಿ ದಾಖಲೆ ಕೊಡಿ ದಾಖಲೆ ಕೊಡಿ ಅಂತ ಕೇಳ್ತಾರೆ. ಯಾವ ತರ ದಾಖಲೆ ಕೊಡುವ? ಸಿಸಿಟಿವಿ ಏನು ನೋಡಿ ಸ್ವಾಮಿ, ಎಲ್ಲಾರು ಸಿಸಿಟಿವಿ ಇದ್ದದ? ಎಲ್ಲೂ ಸಿಸಿಟಿವಿ ಇಲ್ಲ. ಯಾಕೆಂದ್ರೆ ಸಿಸಿಟಿವಿ ಹಾಕಿದ್ರೆ ಇವ್ರು ಮಾಡ್ತಕ್ಕಂಥ ಲಂಚ್ಗಳಿದ್ದ ನಾವು ಬೈಲಿಗೆ ಬರ್ತದೆ.
ಸಿಸಿಟಿವಿ ರೆಕಾರ್ಡ್ ಆಯ್ತದೆ. ಆದ್ರಿಂದ ಇವರು ಸಿಸಿಟಿವಿಗಳು ಹಾಕಿಲ್ಲ. ಮತ್ತೆ ಲಂಚ ತಗೊಳ್ಳೋರು ಏನಾದ್ರು ಅಗ್ರಿಮೆಂಟ್ ಬರ್ಕೊಟ್ಟಾರ? ನಾನು ಇಷ್ಟ ತಗೊಂಡಿನಿ ಲಂಚನ ಅನ್ಬಿಟ್ಟು ಏನಾದ್ರು ಬರ್ಕೊಟ್ಟಾರ? ಈ ಅಧಿಕಾರಿಗಳು ಈ ತರ ಅವಿವೇಕದ ಪರಮಾವಧಿ ಮಾತನ್ನ ಆಡ್ತಾರಲ್ಲ, ಇವ್ರ ಅಧಿಕಾರಿಗಳು ಅನ್ಬೇಕು, ಅಯೋಗ್ಯರು ಅನ್ಬೇಕು, ನಮ್ಗೆ ಒಂದು ಗೊತ್ತಾಯ್ತಲ್ಲ. ಆದ್ರಿಂದ ಇಂತಹ ಅವಿವೇಕಿ ಅಧಿಕಾರಿಗಳು ನಂಜನಗೂಡಿನಲ್ಲಿ ಇರೋದು ಬೇಡ. ಯೋಗ್ಯವಾದ ಅಧಿಕಾರಿಗಳು ಬೇಕು ನಮ್ಗೆ. ಇಲ್ಲಿ ನೋಡಿ, ಸಾರ್ವಜನಿಕರು ಸುಮಾರು ಜನ ಬಂದವ್ರೆ. ಕಡಿಮೆ ಅಂದ್ರು ಪ್ರತಿಯೊಬ್ಬರು ಒಂದು ತಿಂಗಳಿಗಿಂತ ಕಡಿಮೆ ಅಂತೂ ಯಾರು ತಿರುಗಿಲ್ಲ. ಕನಿಷ್ಠ ಒಂದು ತಿಂಗಳಂತೂ ತಿರುಗವ್ರೆ. ಒಂದು ತಿಂಗಳಗಟ್ಟಲೆ ಆದ್ರೂ ಯಾವುದೇ ಕಾರಣಕ್ಕೂ ಕೆಲಸಗಳು ಆಯ್ತಾ ಇಲ್ಲ. ಲಂಚ ಕೊಟ್ರೆ ಮೂರೇ ದಿನ ಕೆಲಸ ಆಯ್ತು. ಈ ತರದ ಸಮಸ್ಯೆ ವ್ಯವಹಾರಗಳು ಇಲ್ಲಿ ನಡೀತಾ ಇದೆ. ಮತ್ತೆ ಇದಿಷ್ಟೆಲ್ಲ ನಾವು ಹೋರಾಟ ಮಾಡ್ತಾ ಇದ್ರೆ ಈ ಸಬ್ ರಿಜಿಸ್ಟ್ರಾರ್ ಏನ್ ಮಾಡ್ತಾರೆ, ಒಬ್ಬ ಗುಂಡ ಕರ್ಕೊಂಡ್ ಬಂತಾರೆ. ಅವರು ಇಲ್ಲಿ ಏಜೆಂಟ್ ಅಂತ ನಮ್ಗೆ ಸರಿಯಾದ ಮಾಹಿತಿ ಇಲ್ಲ. ಅವರೇ ಹೇಳ್ತಾರೆ, ಎಂತಾರೆ ಹೆಸರು ಹೇಳಿದ್ರು ಅವರು. ಆ ಗುಂಡನ ಮಹೇಶ್ ಅನ್ಬಿಟ್ಟಂತೆ. ಆ ಗುಂಡನ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ ನಮ್ಮ ಮೇಲೆ ಧಮಕಿ ಹಾಕಂತ ಕೆಲಸ, ಮತ್ತೆ ಸತೀಶ್ ಅವ್ರ ಮೇಲೆ ಹಲ್ಲೆ ಮಾಡದಂತ ಕೆಲಸನ ಮಾಡ್ತಾರಲ್ಲ. ಇವರು ಎಷ್ಟರ ಮಟ್ಟಿಗೆ ಸಾರ್ವಜನಿಕರ ಸೇವೆಯನ್ನ ಮಾಡ್ತಾವ್ರೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಇವರು ಸಾರ್ವಜನಿಕ ಸೇವೆ ಸೇವಕರು ಅಥವಾ ಗುಂಡಾಗಿರಿ ಮಾಡಕ್ ಬಂದಿರತಕ್ಕಂಥ ಗುಂಡಗಳು ಅಂತಕ್ಕಂಥದ್ದು ಈಗ ಒಂದ್ ಕಡೆ ಅನುಮಾನ ಆಗಿದೆ. ಆದ್ರಿಂದ ದಯವಿಟ್ಟು ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಇದು, ಒಳ್ಳೆ ಯುವ ನಾಯಕ ಯಾರೋ ದರ್ಶನ್ ಇಲ್ಲಿ ಭಾಗದಲ್ಲವ್ರೆ, ನೀವುಗಳೆಲ್ಲ ಇಂಥದನ್ನ ಪರಿಶೀಲನೆ ಮಾಡ್ಬೇಕಿಲ್ಲ ಅಂದ್ರೆ ನಿಮ್ಗಳು ಕೆಟ್ಟ ಹೆಸರು ಬರ್ತದೆ. ದಯಮಾಡಿ ಇಂಥ ಅಧಿಕಾರಿಗಳನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು, ಅಮಾನತ್ನಲ್ಲಿ ಇಡಬೇಕು ಅಂತ, ಮತ್ತು ಒಳ್ಳೆ ಅಧಿಕಾರಿಗಳನ್ನ ತಂದಾಕ್ಬೇಕು ಅಂದ್ಬಿಟ್ಟು ಈ ಮೂಲಕವಾಗಿ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ರೈತರ ಹೋರಾಟಕ್ಕೆ, ವಿಶ್ವಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ಹಾಲು ಕೊಡುವ ಗೋಮಾತೆಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ಭ್ರಷ್ಟ ಉಪನೋಂದಣಿ ಅಧಿಕಾರಿಗಳಿಗೆ, ಭ್ರಷ್ಟ ಉಪನೋಂದಣಿ ಅಧಿಕಾರಿ ಕಚೇರಿಯಲ್ಲಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಜನರ ರಕ್ತ ಹೀರುತ್ತಿರುವ ಭ್ರಷ್ಟ ಅಧಿಕಾರಿ ಇದ್ರೆ ಇದೆ,
ಮುಂದಿನ ಆಗ್ರಹ.
ಗೌರ್ಮೆಂಟ್ ಆಫೀಸ್ ಅಲ್ವಾ?
ಇಲ್ಲ ಅಂದ್ರೆ ಸೀಟ್ ಖಾಲಿ ಮಾಡಿ.
ಗೌರ್ಮೆಂಟ್ ಅಧಿಕಾರಿಗಳು ಸಾರ್ವ ಸಾರ್ವಜನಿಕರ ಹಿತಕ್ಕೆ ಬಳಕೆ ಆಗ್ಬೇಕಲ್ವಾ?
ಹೌದು,
ಏನ್ ಮಾಡ್ತಾ ಇದೀರಿ ನೀವು?
ಆಕ್ಷನ್ ತಗೋತೀನಿ ಬಿಡಿ. ನೋಡಿ, ಬೆಳಗ್ಗೆ ಬನ್ನಿ.
ಇವ್ರೇ, ಏನ್ ನಿಮ್ಮ ಅಸಹ್ಯತನ?
ನೀವು ಬಂದು ಆಕ್ಷನ್ ತಗೋ.
ಲೆಟರ್ ಕೊಟ್ಟಿಲ್ಲ ಅಂತ ಹೇಳ್ತೀರಿ ನನ್ನನ್ನ.
ಸತೀಶ್ ಅವರೇ, ಸತೀಶ್ ಅವರೇ, ಈಗ ನೀವು ಬೆಳಗ್ಗೆ ಬನ್ನಿ.
ನಾವು ಎ ಟು ಝೆಡ್ ನಿಮ್ ಇಲಾಖೆ ಸರ್, ನಿಮ್ಮನ್ನು ಸೇರಿ ಕೇಳಿ ಸರ್, ನಿಮ್ಮನ್ನು ಸೇರಿ ನಿಮ್ಗೂ ಐದು ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಹೇಳ್ತಾರೆ.
ನಿಮ್ಗೆ ನಾ ಏನ್ ಮಾಡಿರ್ತೀನಿ ಅದಕ್ಕೆ ಆಕ್ಷನ್ ತಗೊಳ್ತೀನಿ.
ಏನಿದೆ ಅನುಭವ?
ಸತೀಶ್ ಅವರೇ, ಈಗ ನೀವೇನ್ ಹೇಳಿದಿರಾ?
ಒಂದು ಒಂದು ದಾಖಲೆಗೆ ಒಂದು ದಾಖಲೆ ರಿಜಿಸ್ಟರ್.
ಎಲ್ಲ.